ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಇಷ್ಟೊಂದು ದೇವರುಗಳಿಗೆ ಹೇಳೋದಕ್ಕೆ ಏನಿದೆ? ದೇವರು ಕಣ್ಣು ಮುಂದೆ ಕಾಣಿಸೋದು ಇದೇ ತರ, ಇದೇ ದೇವರುಗಳು ನಿಜವಾಗ್ಲು. ಹೇಳ್ಬೇಕು ಹೇಳ್ಬೇಕು ಅಂದ್ರು ನನಗೆ ಯಾವಾಗ್ಲೂ ಅನ್ನಿಸ್ತು, ತುಂಬಾ ಸಾಹೇಬ್ರು ಮಾತಾಡ್ಕೊಂಡ್ ಬಂದ್ವಿ ನಾವು, ಅದೆಲ್ಲ ವಿಷಯಗಳು ಹೇಳ್ಬೇಕು, ಏನೋ ಕಟ್ ಕಟ್ ಆಗ್ತಾ ಇದೆ. ಏನಂದ್ರೆ ನಿಮ್ ಮನೆ ನಿಮ್ಮ ಅಪ್ಪ ಅಮ್ಮ ಒಳ್ಳೆ ವಿಷಯನೇ ಹೇಳಿರ್ತಾರೆ, ಓದಿದಾಗ ಲೆಕ್ಚರರ್ ಒಳ್ಳೆ ವಿಷಯನೇ ಹೇಳ್ತಾರೆ. ಹಲೋ ಹಲೋ ಅಲ್ವಾ? ಎಲ್ಲ ಒಳ್ಳೆ ವಿಷಯನೇ ಹೇಳಿರ್ತಾರೆ. ನಾವ್ ಎಷ್ಟ್ ತಗಂತೀವಿ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ. ಎಲ್ಲದಕ್ಕಿಂತ ಒಂದ್ ವಿಷಯ ಹೇಳ ನಾನು, ನೀವು ಯಾರು ಏನ್ ಹೇಳಿದ್ರು ಕೂಡ ನಿಮ್ಮೊಳಗೊಬ್ಬ ಇದ್ದಾನೆ, ನಿಮ್ಮೊಳಗೊಬ್ಬ ಹುಡುಗಿ ಇದ್ದಾಳೆ, ನಿಮ್ಮೊಳಗೊಬ್ಬ ಇದ್ದಾನೆ, ಅವ್ರ ಜೊತೆ ಜಾಸ್ತಿ ಮಾತಾಡಿ ನೀವು. ನಿಮ್ಮೊಳಗಡೆ ಒಂದು ಆತ್ಮ ಇದೆಯಲ್ಲ, ಅದು ಪರಮಾತ್ಮ, ಅದಕ್ಕೆ ಮಾತಾಡ್ತಾನೆ ಇರುತ್ತೆ. ಯಾರ ಮಾತು ಕೇಳೋದ್ ಬೇಕಾಗಿಲ್ಲ, ನಿಮ್ಮೊಳಗೊಂದು ಆತ್ಮ ಇದೆ, ಅದನ್ನ ಮಾತಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ, ನಿಮ್ಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ದಯವಿಟ್ಟು ಬೇಜಾರ್ ಮಾಡ್ಕೊಂಬಾರ ಸರ್ ಇಲ್ಲಿ ನಿಂತಿರೋರೆಲ್ಲ, ಯಾಕಂದ್ರೆ ಮೇಲ್ ನಿಂತಿರೋಲ್ಲ ಯಾವಾಗಲೂ ಹೇಳ್ತಾರೆ ಹಿಂಗ್ ಹೇಳ್ತೀವಿ ಇದನ್ನ ಕೇಳಿ ಅಂತ. ನಾನ್ ಹೇಳ್ತೀನಿ, ಯಾರ ಮಾತು ಕೇಳ್ಬೇಡಿ, ನಿಮ್ ಮಾತು ನೀವು ಕೇಳಿ. ನಿಜ ಹೇಳ್ತೀನಿ, ನಿಮ್ಮೊಳಗಡೆ ನಿಮ್ಮೊಳಗಡೆ ಅದ್ಭುತವಾದ ಶಕ್ತಿ ಇದೆ. ನಿಮ್ಮೊಳಗೊಬ್ಬ ನಾಯಕ ಇದ್ದಾನೆ, ನಿಮ್ಮೊಳಗೊಬ್ಬ ಲೀಡರ್ ಇದ್ದಾನೆ, ನಿಮ್ಮೊಳಗೆ ಎಲ್ಲವೂ ಇದೆ. ಬಟ್ ನಮ್ಮಂತವ್ರು ಸರ್ಪ್ರೈಸ್ ಮಾಡಿ ಇರಪ್ಪ, ನಾನು ಹೇಳ್ತೀನಿ ಒಂದ್ ನಿಮಿಷ ರೇ, ಏಯ್ ಸುಮ್ಮನೆ ಇರೋ ಅಂತ ಹಿಂಗ್ ಕೂರ್ಸಿರ್ತೀವಿ. ನಿಮ್ಮೊಳಗಿರೋ ಒಬ್ಬೊಬ್ಬ ಎದ್ಬಿಟ್ರೆ ಅದ್ರ ಕಥೆನೇ ಬೇರೆ. ನಿಮ್ಮ ಜೀವನ ನೀವೇ ಕಟ್ಕೊಂತೀರಾ, ನಿಮ್ಮಕ್ಕೆಲ್ಲ ಪರಿಹಾರ ನೀವೇ ಕಂಡುಹಿಡ್ಕೊಂತೀರಾ, ಎಲ್ಲದಕ್ಕೂ ನಿಮ್ಮೊಳಗೆ ಆನ್ಸರ್ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಷ್ಟೇ ನಾನು ಹೇಳ್ಬಲ್ಲೆ, ನೀವು great, is God, you are great. Non first cinema ಹೇಳಿದ್ದು ಅದೇ, I am God, God is great ಅಂತ. ನೀವೆಲ್ಲ ಒಂದ್ಸತಿ ಹೇಳಿ, I am God, God is great, yes you are God. I like it, I like it. Thank you, thank you, thank you, thank you.
ಧನ್ಯವಾದಗಳು. ತಮ್ಮ
ಅದೇ ಇವತ್ತೊಂದು ಒಂದ್ ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ ಎಲ್ಲ ಅರೇಂಜ್ ಮಾಡಿದ್ದಾರೆ. ನನ್ನ ಒಂದು ಅದೃಷ್ಟ ಇವತ್ತು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು. ಅದರಲ್ಲೂ ಇಷ್ಟೊಂದು ಜನ ಆ ಒಂದು ಆ ಯೂತ್ಸ್ ನೋಡಿದ್ರೇನೆ ರೋಮಾಂಚನ ಆಗುತ್ತೆ. ನಿಜವಾಗ್ಲೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ಏನ್ ಕೊಡ್ತೀರಿ ಸಲಹೆ, ಏನ್ ಕೊಡ್ತೀರಿ ಮತ್ತೆ ಯೂತ್ಸ್ಗೆ? ಡ್ರಗ್ಸ್ ಎಲ್ಲ ಅಡಿಕ್ಟ್ ಆಗ್ತಾ ಇದ್ದಾರೆ,
ಅದೇ ಅದೇ ಅದು ಅದು ಮಾತಾಡ್ತೀನಿ ಮಾತಾಡ್ತೀನಿ
ನಿಮ್ ನಿಮ್ಮ
ಅದು ಮಾತಾಡ್ತೀನಿ ಅದನ್ನ
ಅದು ಹೇಳಿ ಸರ್, ಏನು ಒಪಿನಿಯನ್ ಏನ್ ಕೊಡ್ತೀರಾ ಸಲಹೆ ಅವರಿಗೆ?
ಅದನ್ನ ಅವ್ರಿಗೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ನಮ್ಗೆ ಹೇಳಿ ಸರ್, ಅದನ್ನ ಆಮೇಲೆ ಹೇಳಿ ಇವಾಗ ಸ್ಟೇಜ್ ಮೇಲೆ ಹೇಳಿ ಸರ್, ಒಂದ್ ಮಾತು ಹೇಳಿ.
ಒಂದೇ ಒಂದ್ ಈ ಮೂಲಕ ಅಲ್ಲ ಹೇಳಿ, ಯೂಶಲಿ ಏನ್ ಮಾತಾಡ್ತಾರೆ, ಇದನ್ನ ಮಾಡಬೇಡಿ, ಇದು ತಪ್ಪು, ಇದು ಸರಿ ಅಂತ. ಈ ಜಗತ್ತಲ್ಲಿ ಎಲ್ಲವನ್ನೂ ಅದನ್ನ ಹೇಳ್ಬಿಟ್ಟಿದ್ದಾರೆ. ಈಗ ತಗೊಳ್ಳೋದಷ್ಟೇ ಇಂಪಾರ್ಟೆಂಟ್. ಎಲ್ಲ ಒಳ್ಳೆ ವಿಷಯಗಳನ್ನ ಹೇಳ್ಬಿಟ್ಟಿದ್ದಾರೆ. ಬಟ್ ಆ ಒಳ್ಳೆ ವಿಷಯ ತಗೊಳ್ಳೋದಿದೆಯಲ್ಲ, ಅದು ವಿವೇಚನೆಗೆ ಬಿಟ್ಟಿದ್ದು ಎಲ್ಲರಿಗೂ. ಎಲ್ಲರಿಗೂ ಒಂದ್ ಮನಸ್ಸಲ್ಲಿ ಎಲ್ಲರಿಗೂ ಒಂದು ಆತ್ಮ ಇದೆ, ಬುದ್ಧಿವಂತಿಕೆ ಇದೆ, ವಿವೇಚನೆ ಇದೆ. ಅದನ್ನ ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು, ಎಲ್ಲ ಗೊತ್ತಾಗ್ಬಿಡುದು ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಸೊ ಅದಷ್ಟೇ ಕೇಳ್ಕೊಂತೀನಿ ನಾನು ಅಷ್ಟೇ.
ಅದು ಪೇರೆಂಟ್ಸ್ ರೋಲ್ ದೊಡ್ಡ ಸರ್. ಸರ್
ಆ ಅಲ್ಲ, ಅದನ್ನೇ ಅವ್ರಿಗೆ ಮಾತಾಡ್ತೀನಿ ಅದಕ್ಕೇನೆ.
ಪೇರೆಂಟ್ಸ್ ರೋಲ್ ಇದೆ ಸರ್. ಅದೇ ಇಲ್ಲ ಸರ್, ನೀವು ಹೇಳಿ ಸರ್, ಇಲ್ಲಿ ಪೇರೆಂಟ್ಸ್ ರೋಲ್ ಇದೆ, ಪಬ್ಲಿಕ್ ರೋಲ್.
ಇಲ್ಲ, ಎಲ್ಲರ ರೋಲು ಇದೆ, ಎಲ್ಲರೂ ಜವಾಬ್ದಾರಿ ತಗೊಬೇಕು. ಬಹಳ ಚೆನ್ನಾಗಿ ಸಾಹೇಬ್ರು ಹೇಳಿದ್ರು ಆಕ್ಚುಲಿ ಏನಂದ್ರೆ, ಮನೆಯಲ್ಲಿ ಪೇರೆಂಟ್ಸ್ ಇಂದ ಹಿಡಿದು ಫ್ರೆಂಡ್ಸ್ ಗಳಿಂದ ಹಿಡಿದು ಪ್ರತಿಯೊಬ್ರು ಇದ್ರ ಜವಾಬ್ದಾರಿ ತಗೊಬೇಕು. ನನ್ನ ಫ್ರೆಂಡ್ಸ್ ಹಿಂಗ್ ಆಗ್ತೀನಿ ಅಂದ್ರೆ ನಾನ್ ಜವಾಬ್ದಾರಿ ತಗೊಬೇಕು, ನಾನಾದ್ರೆ ನನ್ನ ಪಕ್ಕದಲ್ಲಿರೋ ಜವಾಬ್ದಾರಿ ತಗೊಬೇಕು, ಮೀಡಿಯಾ ಅವ್ರ ಜವಾಬ್ದಾರಿ ತಗೊಬೇಕು, ಪ್ರತಿಯೊಬ್ರು ಜವಾಬ್ದಾರಿ ತಗೊಬೇಕು ಈ ವಿಷಯದಲ್ಲಿ ಖಂಡಿತ. Okay, thank you, thank you. ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ. Thank you, thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.